ನಾನು ಎಲ್ಲ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಗಳಿಗೆ ಹೇಳಿದ್ದೀನಿ, ಜಿಲ್ಲಾ ಮಟ್ಟದ ರಿವ್ಯೂ ಮೀಟಿಂಗ್ ಮಾಡಬೇಕು ಮತ್ತು ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂತ. ನಾನು ಕೂಡ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಕಡೆ ರಿವ್ಯೂ ಮೀಟಿಂಗ್ ಮಾಡ್ತೀನಿ ಜಿಲ್ಲಾ ಮಟ್ಟದ.
ಬಟ್ ಈಗ ಇಲಾಖೆಯವರು ಮಾಡಿರೋದು ತುಂಬಾ ಒಳ್ಳೆ ಸರ್, ಎಲ್ಲ ಅಧಿಕಾರಿಗಳನ್ನ ಚುರುಕು ಮುಟ್ಸೋದು.
ಅದು ಎರಡು ದಿನ ಮಾಡಿದ್ದೀವಿ, ನಿನ್ನೆ ಮೊನ್ನೆ ಎರಡು ದಿನ ಜಿಲ್ಲಾಧಿಕಾರಿಗಳು, ಸಿ ಇ ಒಗಳು, ಸೆಕ್ರೆಟ್ರಿಗಳು ಅವ್ರದ್ದೆಲ್ಲ ಮೀಟಿಂಗ್ ಮಾಡಿದ್ದೀವಿ. ಮೀಟಿಂಗ್ ಮಾಡಿ ಎಲ್ಲ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದೀವಿ.
ಸರ್, ಈಗ ramanagara ಜಿಲ್ಲೆಯ ಹೆಸರು ಬದಲಾವಣೆ ವಿಚಾರದಲ್ಲಿ ಮತ್ತೊಂದು ಸುತ್ತಿನ ರಾಜಕಾರಣ ಶುರುವಾಗಿದೆ. ನಾವು ಅಧಿಕಾರಕ್ಕೆ ಬಂದ್ರೆ ಕಿತ್ತಾಕ್ತೀವಿ ಅಂತಾರೆ ಸರ್.
ramanagara ಜಿಲ್ಲೆಯ ಎಲ್ಲ ಮುಖಂಡರುಗಳು ನಿನ್ನೆ ಬಂದಿದ್ದರು, dkshivakumar ನಾಯಕತ್ವದಲ್ಲಿ ಬಂದಿದ್ದರು. ನಮಗೆ ಮೊದಲಿಂದ ನಾವು ಬೆಂಗಳೂರು ಅಂತ ಇದ್ದೀವಿ, ಅದರಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಬೇಕು ಅಂತ ಬದಲಾವಣೆ ಮಾಡಬೇಕು. ನಾನು ಹೇಳಿದೆ ಕ್ಯಾಬಿನೆಟ್ನಲ್ಲಿ ಇಟ್ಟು ತೀರ್ಮಾನ ಮಾಡಿ ಡಿಸಿಷನ್ ಮಾಡಬೇಕಾಗುತ್ತೆ, ಕ್ಯಾಬಿನೆಟ್ನಲ್ಲಿ ಇಡ್ತೀನಪ್ಪ ಅಂತ ಹೇಳಿ.
ಓಕೆ ಸರ್, ಈಗ
ಎಲ್ಲದಕ್ಕೂ ರಾಜಕಾರಣ ಮಾಡ್ತಾ ಇದಾರ ಅಂತ ಸರ್, ಎಲ್ಲಾ ವಿಚಾರನೂ ರಾಜಕಾರಣ ಕೇಳ್ ತರ್ತಾ ಇದಾರ ಅಂತ ವಿರೋಧ ಪಕ್ಷದವರು.
ಯಾಕಂದ್ರೆ ನಾವು ಅಧಿಕಾರಕ್ಕೆ ಬಂದ್ರೆ ಆ ಹೆಸರನ್ನ ಕಿತ್ತಾಕ್ತೀವಿ ಅಂತ, ಬದಲಾಯಿಸಿ ಕಿತ್ತಾಕ್ತೀವಿ ಅಂತ.
ಎಲ್ಲಾ ವಿಚಾರವನ್ನ ರಾಜಕಾರಣ ಮಾಡ್ತಾ ಇದಾರ ಅಂತ.
ಈಗ ಅವ್ರ ಕಿತ್ತಾಕಿದ್ರೆ ಅವ್ರ ಮೊದಲು ಅಧಿಕಾರಕ್ಕೆ ಬರಲ್ಲ, ನಂಬರ್ ಒನ್. ನಂಬರ್ ಟು, ಅದರಿಂದ ಅವರು ಕಿತ್ ಬದಲಾವಣೆ ಮಾಡ್ತೀವಿ ಕಿತ್ತ ಭ್ರಮೆ ಅಷ್ಟೇ. ಸಿ ಈಗ ಜನ ಜನರೆಲ್ಲ ಅಧಿಕಾರ ಕೊಡೋರು, ಅಧಿಕಾರ ಕೊಡೋರು ಯಾರು? ನಾನೇ ಚೀಫ್ ಮಿನಿಸ್ಟರ್ ಆಗ್ಬಿಡ್ತೀನಿ ಅಂದ್ರೆ ಆಗಕ್ಕಾಗುತ್ತಾ? ನಾವು ಐದು ವರ್ಷ ವಿರೋಧ ಪಕ್ಷದಲ್ಲಿದ್ದು, ಐದು ವರ್ಷ ಆದ ಬಂದ್ಮೇಲೆ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದಿರೋದು. ಜನ ನೂರ ಮೂವತ್ತಾರು ಸೀಟ್ ಗೆದ್ದು ಜನ ಆಶೀರ್ವಾದ ಮಾಡಿ ಗೆದ್ದಿದ್ದಾರೆ. ಕುಮಾರಸ್ವಾಮಿಗೆ ಆಶೀರ್ವಾದ ಮಾಡಿದಾರ? ಆ ಚೀಫ್ ಮಿನಿಸ್ಟರ್ ಆಗುವಂತ ಆಶೀರ್ವಾದ ಮಾಡಿದಾರ ಅವ್ರಿಗೆ? ನೋಡೋಣ, ಮುಂದಿನ ಚುನಾವಣೆಯಲ್ಲಿ ಏನು ಜನ ಏನ್ ತೀರ್ಮಾನ ಮಾಡ್ತಾರೆ ಅಂತ ನೋಡೋಣ.
ಸರ್, ಇವತ್ತು ಇಡಿ ರೈಡ್ ಆಗಿದೆ ಸರ್. ಇವತ್ತು ನಾಗೇಂದ್ರ ಅವರ ಎಲ್ಲಾ ಮನೆಗಳ ಮೇಲೂ ಇಡಿ ರೈಡ್ ಮಾಡಿದ್ದಾರೆ ಸರ್.
ಅದು ಇ ಡಿ ಅವ್ರ ಕೆಲಸ ಅವ್ರು ಮಾಡಲಿ, ನಮಗೂ ನಾವು ಅದಕ್ಕೇನು ಇಂಟರ್ಫಿಯರ್ ಆಗಲ್ಲ. ಇ ಡಿ ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಅದು ಮಾಡಲಿ, ಕಾನೂನು ಪ್ರಕಾರ ಮಾಡಬೇಕು, ಅವ್ರು ಏನು ಮಾಡ್ತಾರೆ ಮಾಡಲಿ.
ಅದೇ ಅವ್ರನ್ನ ವಶಕ್ಕೆ ಪಡ್ಕೊಳ್ಳೋ ಸಾಧ್ಯತೆ ಇದೆಯಾ ನಾಗೇಂದ್ರ ಅವರು ಮಾಜಿ ಸಚಿವರು?
ನಮ್ಗೆ ಗೊತ್ತಿಲ್ಲ.
ಸರ್ ಸರ್ ಈಗ ಲಾಸ್ಟ್ ವೀಕ್ ನೀವು ಡೆಲ್ಲಿಗೆ ಹೋಗಿದ್ರಿ, ಪ್ರಧಾನಮಂತ್ರಿ ಸೇರಿದಂತೆ ಎಲ್ಲರನ್ನೂ ಭೇಟಿ ಮಾಡಿ ಸಾಕಷ್ಟು ಸ್ಟೇಟ್ ಇಶ್ಯೂ ಬಗ್ಗೆ ಮನವಿ ಕೊಟ್ಟರಿ, ಅಲ್ಲಿಂದ ಏನಾದ್ರು ಪ್ರತಿಕ್ರಿಯೆ ಬಂದಿದೆ?
ಸರ್,
ಇಲ್ಲ, ಕೊಟ್ಬಿಟ್ಟು ಬಂದಿದ್ದೀವಿ. ಅವರು ನಾವು ಹೇಳ್ದದಕ್ಕೆಲ್ಲ ನಾವು ಅಧಿಕಾರಿಗಳ ಜೊತೆ ಮಾತಾಡ್ತೀವಿ, ಪರಿಶೀಲನೆ ಮಾಡ್ತೀವಿ, ನಿಮ್ಮ ಮನವಿಯನ್ನು ಗಂಭೀರವಾಗಿ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ.
ಸರ್, ಮೂಡ ವಿಚಾರದಲ್ಲಿ ನಾಳೆ bjp ಪ್ರತಿಭಟನೆ ಇದೆ ಸರ್.
ಏ ಮೂಡ ಎಷ್ಟು ಸಾರಿ ಕೇಳ್ತೀರಿ, ಇವೆಲ್ಲ ಹೇಳಾಗ್ದರೆ ಪುನಃ ಅದನ್ನೇ ಹೇಳ್ ಕೇಳಬೇಕು ಕೇಳಿದೆ ಅಂತ.
ಅಲ್ಲ, bjp ನಾಳೆ ಪ್ರತಿಭಟನೆ ಇದೆ ಸರ್. Sir sir sir
ನಾಳೆ ವಿಜೇಂದ್ರ ಅವ್ರು ಬಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಸರ್.
ಕಳೆದ ಬಾರಿ ಕಳೆದ ಬಾರಿ ಸಂಸದರು ಯಾವುದೇ ಧ್ವನಿ ಎತ್ತಿರ್ಲಿಲ್ಲ ಅಂತ ಇತ್ತು ಸರ್. ಕಳೆದ ಬಾರಿ bjp ಸಂಸದರು ಪ್ರಧಾನಿ ಹತ್ರ ಏನು ಕೇಳಿಲ್ಲ ಅಂತ. ಈ ಬಾರಿ ಸಂಸದರು ಯಾರು ಆಯ್ಕೆ ಆಗಿರೋ ಮೇಲೆ ವಿಶ್ವಾಸ ಇದೆಯಾ ಸರ್? ನಮ್ಮ ರಾಜ್ಯದ ಸಮಸ್ಯೆಗಳನ್ನ ಹೋಗಿ ಮೋದಿ ಅವ್ರ ಹತ್ರ ಕೇಳ್ತಾರೆ ಅಂತ,
ಸಿ ನೋಡೋಣ, ಅವ್ರಿಗೆಲ್ಲ ಕರೆದು ಮಾತಾಡಿದ್ದೀನಿ, ಎಲ್ಲ ಮೀಟಿಂಗ್ ಮಾಡಿದ್ದೀನಿ, ಅವ್ರಿಗೆಲ್ಲ ಸಮಸ್ಯೆಗಳು, karnatakaದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಹೇಳಿದ್ದೀವಿ.
ಯಾಕಂದ್ರೆ ಮೀಟಿಂಗ್ ಮಾಡಿದ್ದೀರಾ ತಾವು.
ಸರ್ ಸರ್ ಒಂದು ನಿಮಿಷ
ಅವರು ನಮ್ಮ ಅವ್ರ ಮೇಲೆ ಎಲ್ಲರ ಮೇಲೂ ವಿಶ್ವಾಸ ಇದೆ, ನೋಡೋಣ.
ಸರ್, ಈಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತೆ B B M P Mysuru corporation ಚುನಾವಣೆ
ಈಗ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಗ್ಗೆ ರಿಸರ್ವೇಷನ್ ಆಗಬೇಕು. ರಿಸರ್ವೇಷನ್ ಮಾಡಿ ಕೋರ್ಟ್ನಲ್ಲಿದೆ, ಹೈಕೋರ್ಟ್ ಮುಂದೆ ಇದೆ. ಬಿ ಬಿ ಎಂ ಪಿದು ಸುಪ್ರೀಂ ಕೋರ್ಟ್ ಮುಂದೆ, high court high court Karnataka high court ಮುಂದೆ ಇದೆ. ಕೋರ್ಟ್ನವ್ರು ಏನು ಡೈರೆಕ್ಷನ್ ಕೊಡ್ತಾರೆ ಅದರ ಪ್ರಕಾರ ಮಾಡ್ತೀವಿ.
ಸರ್, ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ನಾಳೆ ವಿಜಯೇಂದ್ರ ಅವರೇ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ mysore ಲ್ಲಿ.
ಅಯ್ಯಪ್ಪ ಮಾಡಿ.
ಹತ್ತು ಸಾವಿರ ಜನ ಸೇರಿಸ್ತಾ ಇದ್ದಾರೆ ಸರ್.
ಈಗ there are two issues ತಿಳ್ಕೋಬೇಕು ನೀವು. ಒಂದು, ಮೂಡದಲ್ಲಿ ಎರಡು ಸಾವಿರದ ಅಕ್ಟೋಬರ್ ತಿಂಗಳಲ್ಲೇ ಈ ಫಿಫ್ಟಿ ಫಿಫ್ಟಿ ಸೈಟ್ ಕೊಡಬೇಡಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಕೊಟ್ಟಿದ್ದಾರೆ ಕೆಲವು, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಇನ್ನೊಂದು, ನಮ್ಮದನ್ನ ಇಶ್ಯೂ ಮಾಡಬೇಕು, ನನ್ನ ಹೆಂಡತಿದನ್ನ ಇಶ್ಯೂ ಮಾಡಬೇಕು ಅಂತ ಹೊರಟಿದ್ದಾರೆ. It is not at all an issue, ಎಲ್ಲ ಲೀಗಲ್ ಆಗಿದೆ. ಈಗಾಗಲೇ ಮಹದೇವಪ್ಪ ಹೇಳಿದ್ದಾರೆ, ಬೇರೆಯವರೆಲ್ಲ ಹೇಳಿದ್ದಾರೆ. There is no issue at all. ಈಗ ನಾವು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದೀವ? ಕೇಳಿದೀವೇನ್ರಿ? ನೀವು ನೋಡಿದ್ದೀರಾ ನಮ್ಮ ಅರ್ಜಿನ? ನನ್ನ ಹೆಂಡತಿ ಅರ್ಜಿ ನೋಡಿದ್ದೀರಾ? ನೋಡಿಲ್ಲ. ಸುಮ್ಮನೆ ನೀವು ಹೇಳ್ತೀರಿ. ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿಲ್ಲ. ಸಿ, ಲ್ಯಾಂಡ್ ಲೂಸರ್ ಒಂದು ಕೇಸು, ಒಂದು ಅದು ಬೇರೆ. ಇದು ನಮ್ಮ ಜಮೀನನ್ನ ಇಲ್ಲೀಗಲ್ ಆಗಿ ಟೇಕ್ ಓವರ್ ಮಾಡ್ಕೊಬಿಟ್ಟವ್ರೆ. ಈಗ ನಿನ್ ಜಮೀನ ಟೇಕ್ ಓವರ್ ಮಾಡ್ಕೊಂಡಿದ್ರೆ ಏನ್ ಮಾಡ್ತೀಯ ನೀನು?
ಕುಡಿಯೋ ಕುಡಿಯೋದಕ್ಕೆ
ಆ ಅಲ್ವಾ, ಕ್ಲೈಮ್ ಮಾಡ್ತೀಯಲ್ವಾ?
ಕ್ಲೈಮ್ ಮಾಡ್ಬೇಕು.
ನೀವು ಜಿಮ್ ನಿಮ್ ಜಮೀನ್ ಕ್ಲೈಮ್ ಟೇಕ್ ಓವರ್ ಮಾಡ್ಕೊಬಿಟ್ರೆ ಏನ್ ಮಾಡ್ತೀರಿ? ಆ ಕ್ಲೈಮ್ ಮಾಡ್ತೀರಿ ಅಲ್ವಾ? ಅದೇ ಆಗಿರೋದು ಇಲ್ಲಿ. ನಮ್ಮ ಜಮೀನ್ ನಮ್ಮ ಜಮೀನಿಗೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಅವರು ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಜಮೀನನ್ನು.
ಅವ್ರು ತಪ್ಪು ಒಪ್ಕೊಂಡಿದ್ದಾರೆ.
ಅದು ಆಮೇಲೆ ನಾವು ಟೇಕ್ ಓವರ್ ಮಾಡ್ಕೊಂಡಿರೋದು ಇಲ್ಲೀಗಲ್ ಆಗಿ ತಪ್ಪು ಅಂತ ಮೂಡದವರೇ ಒಪ್ಕೊಂಡಿದ್ದಾರೆ.
ಮೂಡಾದಲ್ಲೇ ಮೀಟಿಂಗಲ್ಲೇ.
ಮೂಡಾದಲ್ಲಿ ಮೀಟಿಂಗ್ನಲ್ಲಿ ಒಪ್ಕೊಂಡಿದ್ದಾರೆ. Where is the issue? Where is the issue? ಹೇಳಪ್ಪ ನೀನೇ.
ಸರ್, ಈಗ ಅವರು
ಸರ್, ನಿಮ್ಮ ಮೇಡಮ್ ವಿಚಾರದಲ್ಲಿ ಇಲ್ಲ ಇಲ್ಲ ಮೇಡಮ್ ವಿಚಾರದಲ್ಲಿ ಕಾನೂನಾತ್ಮಕವಾಗಿದೆ.
ಅಲ್ಲಲ್ಲ, ನೀ ನೋ ನೋ ನಾನು I am not asking Vijayendra, because Vijayendra political ಆಗಿ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ, ಮೇಡಮ್ ವಿಚಾರದಲ್ಲಿ ಕ್ಲಾರಿಟಿ ಇದೆ ಸರ್, ಕಾನೂನಾತ್ಮಕವಾಗಿದೆ ಅನ್ನೋದು ಬಹುತೇಕರು ಅಭಿಪ್ರಾಯ ಪಟ್ಟಿದ್ದಾರೆ.
ಆದ್ರೆ ಆ ನಂತರದಲ್ಲಿ ಕೆಲವೊಂದಿಷ್ಟು ಇಲ್ಲಿಗಲ್ ನಡೆದಿದ್ದಾವೆ.
ಮುಡಾದಲ್ಲಿ
ಇದನ್ನ ಇಟ್ಕೊಂಡು ಆ ಇಲ್ಲಿಗಲ್ ಮಾಡಿದ್ದಾರೆ.
ಅದಕ್ಕೆ ಅದು ಎಂಕ್ವೈರಿ ಮಾಡಿಸ್ತಾ ಇದ್ದೀವ್ರಿ. ಇಬ್ರು
I S
ಎರಡು ಇಬ್ರು I A S officer ಕೈಲಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ. ಅದು ಏನ್ ತನಿಖೆಯಾಗಿ ಏನ್ ರಿಪೋರ್ಟ್ ಬರ್ತದೆ ನೋಡೋಣ. ತನಿಖೆಯಾಗಿ ರಿಪೋರ್ಟ್ ಬಂದು ಕಾನೂನು ಬಾಹಿರವಾಗಿ ಆಗಿದ್ರೆ ಡೆಫಿನೆಟ್ ಆಗಿ ನೂರಕ್ಕೆ ನೂರು ಆಕ್ಷನ್ ತಗೋತೀವಿ. Number one.
Sir
Number two, ಈಗ ಬಿ ಜೆ ಪಿಯವರು ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ, ಎಲ್ಲ ನಮ್ಮ ಮನೆ ಮುತ್ತಿಗೆ ಹಾಕಿದ್ರು, ಆಮೇಲೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರು.
ಈಗ ಇಲ್ಲಿ
ಈಗ ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ, ಮಾಡಲಿ ಪಾಪ. ನಾವು ಅದಕ್ಕೆ ಅಸೆಂಬ್ಲಿ ಶುರು ಆಗುತ್ತೆ ಹದಿನೈದನೇ ತಾರೀಕಿನಿಂದ. ಅದು ರೈಸ್ ಆದರೆ ಡೆಫಿನೆಟ್ ಆಗಿ ಉತ್ತರ ಕೊಡ್ತೀವಿ ನಾವು ಸರ್ಕಾರ.
ಸರ್, ಕಳೆದ
ಜನ
ಸರ್, ಇಲ್ಲಿ ಇಡೀ ಹಗರಣದಲ್ಲಿ
ತಿಂಗಳವರೆಗೂ ಆದೇಶಗಳಾಗಿದೆ ಸರ್.
ಸರ್ ಈಗ
ಇಡೀ ಇಡೀ ಹಗರಣ
ಕಳೆದ ತಿಂಗಳವರೆಗೂ ಆದೇಶ ಆಗಿದೆ ಸರ್.
ಆ
ಕಳೆದ ತಿಂಗಳವರೆಗೂ ಫಿಫ್ಟಿ ಫಿಫ್ಟಿನಲ್ಲಿ ಬೇರೆ ಬೇರೆ ಆದೇಶಗಳಾಗ್ತಲೇ ಇದೆ ಸರ್.
ಇಲ್ಲಪ್ಪ, ಅದಕ್ಕೆ ಎಂಕ್ವೈರಿ ಮಾಡಿರೋದು ಅವೆಲ್ಲನೂ ಈಗ ಅಮಾನತ್.
ಸರ್ ಜನಪ್ರತಿನಿಧಿ
ಸರ್ ಇಲ್ಲಿ ಇಲ್ಲಿ
ಒಬ್ರು ಮಾತಾಡ್ರಿ, ಅಮಾನತ್ನಲ್ಲಿ ಇಟ್ಟು ತನಿಖೆ ಮಾಡಿಸ್ತಾ ಇದ್ದೀವಿ. ಇಬ್ರು ಇಬ್ರು I A S officer ತನಿಖೆ ಮಾಡಿಸ್ತಾ ಇದ್ದೀವಿ, ಒಂದು ತಂಡ ರಚನೆ ಮಾಡಿದ್ದೀವಿ. ಅವರು ಏನು ವರದಿ ಕೊಡ್ತಾರೆ, ಆ ವರದಿ ಕಾನೂನು ಬಾಹಿರವಾಗಿದ್ರೆ, ಕಾನೂನು ಬಾಹಿರವಾಗಿ ಹಂಚಿಕೆ ಆಗಿದ್ರೆ ನೂರಕ್ಕೆ ನೂರು ಕ್ರಮ ತಗೋತೀವಿ.
ಸರ್ ಜನಪ್ರತಿನಿಧಿಗಳ ಸರ್ ಜನಪ್ರತಿನಿಧಿ ಸರ್ ಜನಪ್ರತಿನಿಧಿಗಳನ್ನ ಒಳಗೊಂಡಂತಹ ಬೋರ್ಡ್ ಅನ್ನ ರದ್ದು ಮಾಡಬೇಕು ಅನ್ನೋದು ಸಾಕಷ್ಟು ಜನರ ಒಂದು ಒತ್ತಾಯ ಆಗಿದೆ ಸರ್.
ಸರ್ ಇಲ್ಲಿ ಸರ್ ಈಗ ಎಷ್ಟು ಸೋಮಶೇಖರ್ ಹೇಳೋದೇನಂತ ಹೇಳಿದ್ರೆ ಇಲ್ಲಿ ಮೂಡ ಮೀಟಿಂಗ್ ಅಲ್ಲಿ
ಯಾರು?
ಮುಡಾದಲ್ಲಿ ಜನಪ್ರತಿನಿಧಿಗಳನ್ನ ಒಳಗೊಂಡಂತಹ ಒಂದು ಬೋರ್ಡ್ ಇದೆ.
ಹಾ, ಇಲ್ಲ, ಅದು ಕಾನೂನು ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ವಿ.
ಅದೇ ಆ ವಿಚಾರವಾಗಿ ಏನು ಸರ್?
ಮೊದಲೇ ಮಾಡಿದ್ರು,
ಈಗ
ಹಾ
ಎರಡು ಸಾವಿರದ ಹದಿಮೂರರಲ್ಲೇ ಮಾಡಿದ್ರು ಇದು.
ಹಿಂದೆನೇ ಇದು ಚರ್ಚೆ ಆಗಿತ್ತು. ಕುಂಟರಾಮಣ್ಣವರು ಮೆಂಬರ್ ಇದ್ರಲ್ಲ, ಅವರು ರಾಮಣ್ಣ ಅಂತ, ಎ ರಾಮಣ್ಣ
ರಾಮಣ್ಣ.
ಯಾರು?
ಅವರಿದ್ದಾಗ ಚರ್ಚೆ ಆಗಿತ್ತು ಒಂದ್ಸಾರಿ, ಮೆಂಬರ್ಗಳನ್ನ ಎಮ್ ಎಲ್ ಎಗಳಿರ್ಬೇಕಾ ಎಮ್ ಎಲ್ ಸಿಗಳಿರ್ಬೇಕಾ ಅಂತ. ಸೊ ಅದ್ರ ಬಗ್ಗೆ ಈಗ ಒಂದು ಅಭಿಪ್ರಾಯ ನೋಡೋಣ, ಇನ್ನು ಚರ್ಚೆ ಮಾಡಿ ಕಾನೂನು.
ಅಲ್ಲ, ನೀವೇ ಬಿಗಿ ಮಾಡ್ಬೇಕು ಸರ್, ನೀವೇ ಬಿಗಿ ಮಾಡ್ಬೇಕು.
ಸರ್ ತಾವು ಬೇಕಾದ್ರೆ ಈಗ ಬಿ ಡಿ ಎ
ನೀವಿದ್ದಾಗಲೇ ಬಿಗಿ ಆಗ್ಬೇಕು ಅದು.
ಸರ್
ಇಲ್ಲಾಂದ್ರೆ ಬಿಗಿ ಆಗಲ್ಲ, ಇಲ್ಲಾಂದ್ರೆ ಬಿಗಿ ಆಗಲ್ಲ.
ಮಾದರಿಯಲ್ಲಿ ಬಿ ಡಿ ಎ ಮಾದರಿಯಲ್ಲಿ ಮುಡಾನು ಮಾಡಬಹುದು ಅಂತ ಸರ್. ಬಿ ಡಿ ಎ ಮಾದರಿಯಲ್ಲಿ
ಇಡೀ
ಅದಕ್ಕೆ
ಮಾಡಬೇಕು
ಮೂಡ ಪ್ರಕರಣ ಸಂಬಂಧಪಟ್ಟಂತೆ ಸೋಮಶೇಖರ್ ಹೇಳ್ತಾರೆ, ಇಲ್ಲ ಮೀಟಿಂಗ್ ಗಳಲ್ಲಿ ಚರ್ಚೆ ಆಗದೇನೆ ಫೈಲ್ಗಳು ಹೋಗ್ತಿತ್ತು ಅನ್ನೋದು ಒಂದ್ ಕಡೆಗಾದ್ರೆ, ಈಗ ಹೇಳುವಂತದ್ದು ಸಾಕಷ್ಟು ವರ್ಷಗಳಿಂದ ಇಲ್ಲಿ ಭ್ರಷ್ಟಾಚಾರ ಆಗಿದೆ, ಇದನ್ನ ಬಹುಕೋಟಿ ಭ್ರಷ್ಟಾಚಾರ, ಇದನ್ನ ಸಿಬಿಐ ಕೊಡಿ ಅನ್ನೋದು ಅವ್ರ ಒತ್ತಾಯ.
ಆಕಾಂಕ್ಷಿಗಳಿಗೆ ಸೈಟ್ ಶಾಸಕರದೇ ಫೈಲ್ಗಳು ಇರ್ತಾ ಇತ್ತು ಅಂತ.
ಜೊತೆಗೆ ಸೋಮಶೇಖರ್ ಅಲ್ಲಿ ಇದ್ದವ್ರು ಅವರೇ ಹೇಳ್ತಾರೆ, ಬಿಜೆಪಿ ಅವ್ರ ಒತ್ತಾಯ ಇರೋದು, ಬಿಜೆಪಿ
ಯಾರು ಯಾರ ಸಿ ಬಿ I?
ಸೋಮಶೇಖರ್ ಹಿಂದಿನ ಉಸ್ತುವಾರಿ ಸಚಿವರು ಸರ್.
ಅವ್ರ ಒತ್ತಾಯ.
ಸಿ ಬಿ ಐಗೆ ನಮ್ಮ ಪೊಲೀಸ್ನವರು ತನಿಖೆ ಮಾಡೋಕ್ಕಾಗಲ್ವಾ? ನಮ್ಮ ಪೊಲೀಸ್ನವ್ರು ಇರೋದು ಯಾಕಪ್ಪ ಹೇಳು ನೀನು?
ನಿಷ್ಪಕ್ಷಪಾತವಾಗಿ ಆಗ್ಲಿ ಅಂತ ಸರ್.
ನಾನು ಅನೇಕ ಸಿ ಬಿ I ಕೊಟ್ಟಿದ್ದೀವಿ. ಸಿ ಬಿ ಐನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ. ಅವ್ರು ಯಾವ್ದಾರು ಕೊಟ್ಟಿದ್ರ?
ಯಾವ್ದು ಕೇಸ್ ನೋಡಿ ಹೇಳು, bjp ಅವ್ರು ಕೊಟ್ಟಿದ್ದು ಸರ್ಕಾರದಲ್ಲಿದ್ದಾಗ ಇಂಥದ್ದು B J P C B I ಕೊಟ್ಟಿದ್ದೀವಿ ಅಂತ ಹೇಳು, ತೋರ್ಸು.
ಈ ಸೋಮಶೇಖರ್
ಅಲ್ಲ, ಸೋಮಶೇಖರ ಇದು ಬಿಟ್ಬಿಟ್ಟು ಅದೇ ಹೇಳ್ತಾ ಇದೆಯಲ್ಲ ನೀನು.
ಸರ್ ಸರ್ ಗೃಹಲಕ್ಷ್ಮಿ
ಅವ್ರ ಅಧಿಕಾರದಲ್ಲಿದ್ದಾಗ ಸಿ ಬಿ ಐ ಕೊಟ್ಟಿರ್ತಕ್ಕಂಥ ಒಂದು ಕೇ ನಮ್ಮ ಪೊಲೀಸ್ನವ್ರಿಗೆ ತನಿಖೆ ಮಾಡೋಕ್ಕಾಗಲ್ವ ಅವ್ರ ಕೈಲಿ? ಹಾ, ಈಗ ಸೂದ್ ಇದ್ದಾರೆ director of C B I, ಅವ್ರು ಎಲ್ಲಿದೆ, ಎಲ್ಲಿ ಪೊಲೀಸ್ನವರು ಅವರು?
karnataka ನಮ್ಮವರೇ.
ಹಾ,
karnataka
karnataka ದಲ್ಲಿ ಡಿ ಜಿ ಆಗಿದ್ದವರಲ್ವಾ, ಅವರೇ director of C B I. ಯಾಕಂದ್ರೆ ನಮ್ಮ ಪೊಲೀಸ್ನವ್ರಿಗೆ ನಮ್ಮ ಪೊಲೀಸ್ನವ್ರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ. ಅದರಿಂದ ನಾವು ಅನೇಕ ನನ್ನ ಸರ್ ನಮ್ಮ ಸರ್ಕಾರಗಳಲ್ಲಿ ಇವರು ಬಿ ಜೆ ಪಿಯವರು ಏನಂತೀರು ಗೊತ್ತಾ ಸಿ ಬಿ ಐಗೆ? ಹಾ, ಗೊತ್ತಾ ನಿನ್ಗೆ? ಚೋರ್ ಬಚಾವ್ ಸಂಸ್ಥೆ ಆ ಥರ ಹೇಳ್ತಿದ್ದವರು. ಈಗ ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ, ನೀನು ಅದನ್ನ ಅವ್ರು ಹೇಳೋದು ಸಿ ಬಿ ಐ ಕೊಡಿ. ಯಾಕೆ? ಅವರು ಪೊಲೀಸ್ ಕೂಡ ಕೇಪಬಲ್ ತನಿಖೆ ಮಾಡಲಿಕ್ಕೆ. ನಮಗೆ ನಮ್ಮ karnataka ದ ಪೊಲೀಸ್ನವ್ರ ಬಗ್ಗೆ ನಂಬಿಕೆ ಇದೆ.
ಸರ್, ಗೃಹಲಕ್ಷ್ಮಿ ಸರ್.